ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ 5 ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು. ಆಂಧ್ರದಲ್ಲಿ ಡ್ರೋನ್ ಕ್ರಾಂತಿ, ಡ್ರೋನ್ಗಳಿಗೆ ಹೊಸ ಸಿಟಿ ನಿರ್ಮಾಣ, 35,000 ಡ್ರೋನ್ ಪೈಲಟ್ಗಳಿಗೆ ತರಬೇತಿ, ಕೃಷಿಯಿಂದ ಲಾ ಅಂಡ್ ಆರ್ಡರ್ವರೆಗೆ ಎಲ್ಲದಕ್ಕೂ ಡ್ರೋನ್. ನಮಸ್ಕಾರ ಸ್ನೇಹಿತರೆ, Andhra Pradesh, ಚಂದ್ರಬಾಬು ನಾಯ್ಡುರ Andhra Pradesh ಡ್ರೋನ್ ಟೆಕ್ನಾಲಜಿಯನ್ನು ಮ್ಯಾಕ್ಸಿಮಮ್ ಯೂಸ್ ಮಾಡ್ಕೋಬೇಕು, ಎಲ್ಲೆಲ್ಲ ಅಪ್ಲೈ ಮಾಡ್ಬೋದು ಅಲ್ಲೆಲ್ಲ ಅಪ್ಲೈ ಮಾಡಬೇಕು ಅಂತ ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದೆ. ಭಾರತದ ಮಾಡ್ರನ್ ಟೆಕ್ನಾಲಜಿಗಳ ರಾಜಧಾನಿ, ಸ್ಟಾರ್ಟಪ್ಗಳ ಕ್ಯಾಪಿಟಲ್ ಕರ್ನಾಟಕ ಆಗಿತ್ತು ಇಲ್ಲಿವರೆಗೂ ಕೂಡ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ನೆರೆಯ ರಾಜ್ಯಗಳು ನಮಗೆ ಸಿಕ್ಕಾಪಟ್ಟೆ ಸ್ಪರ್ಧೆ ಕೊಡ್ತಾ ಇದ್ದಾವೆ, ಕಾಂಪಿಟೇಷನ್ ಕೊಡ್ತಾ ಇದ್ದಾವೆ. ಅದರಲ್ಲೂ Andhra Pradesh ಭಾರತದ ಅತಿದೊಡ್ಡ Drone City ನಿರ್ಮಾಣ ಮಾಡೋಕೆ ಹೆಜ್ಜೆ ಇಟ್ಟಿದೆ. ಸ್ವಿಟ್ಜರ್ಲೆಂಡ್ನ Davos ನಲ್ಲಿ ನಡೀತಾ ಇರೋ ವರ್ಲ್ಡ್ Economic Forum ಆನ್ಯುವಲ್ ಮೀಟಿಂಗ್ನಲ್ಲಿ ಆಂಧ್ರ ಸಿಎಂ ಚಂದ್ರಬಾಬು ನಾಯ್ಡು ಈ Drone City ಬಗ್ಗೆ ಮಾತನಾಡಿದ್ದಾರೆ. ಆಂಧ್ರವನ್ನು ಜಾಗತಿಕ ಡ್ರೋನ್ ಟೆಕ್ನಾಲಜಿ ಹಬ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದರೆ ಇನ್ನೊಂದು ಕಡೆ ಕರ್ನಾಟಕದ Siddaramaiah ಸರ್ಕಾರದಿಂದ ವರ್ಲ್ಡ್ ಎಕನಾಮಿಕ್ ಫೋರಮ್ನ ಈ ಸಮ್ಮಿಟ್ಗೆ ಯಾರೂ ಹೋಗೇ ಇಲ್ಲ. ಸದ್ಯಕ್ಕೆ ಅದ್ರ ಬಗ್ಗೆ ಯಾವುದೇ ಅಪ್ಡೇಟೇ ಇಲ್ಲ. ಇದನ್ನು ನೋಡ್ತಾ ಇದ್ರೆ ಕರ್ನಾಟಕ ಸರ್ಕಾರದ ಪ್ರಯಾರಿಟೀಸ್ ಏನು ಅನ್ನೋದ್ರ ಬಗ್ಗೆ ಒಂದಷ್ಟು ಪ್ರಶ್ನೆಗಳು ಹೇಳ್ತಾ ಇವೆ. ಇರಲಿ, ಹಾಗಿದ್ರೆ ಈ ನಾಯ್ಡು ಮಾಡೋಕೆ ಹೊರಟಿರೋ Drone City ಏನು, ಆಂಧ್ರ ಎಕಾನಮಿ ಹಾಗೂ ಟೆಕ್ನಾಲಜಿ ಕ್ಷೇತ್ರಕ್ಕೆ ಯಾವ ರೀತಿ ಕೊಡುಗೆ ಕೊಡುತ್ತೆ, Andhra global drone technology hub ಆಗುತ್ತೆ ಅಂತ ಇವ್ರು ಹೇಳ್ತಿರೋದು ಯಾಕೆ, ಎಲ್ಲವನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. Masthmagaa.comಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ಡ್ರೋನ್ಗಳಿಗೆ ಪ್ರತ್ಯೇಕ ಸಿಟಿ, ಸಾವಿರಾರು ಕೋಟಿ ಹೂಡಿಕೆ ಆಹ್ವಾನ. Andhra CM Chandrababu Naidu World Economic Forum ನಲ್ಲಿ ವಿದೇಶಿ ಕಂಪನಿಗಳ ಹೂಡಿಕೆ ಆಹ್ವಾನಕ್ಕೆ ತಮ್ಮ ಮಹತ್ವಾಕಾಂಕ್ಷೆಯ ಡ್ರೋನ್ ಸಿಟಿಯನ್ನ ದಾಳವಾಗಿ ಬಳಸಿದ್ದಾರೆ. ರಾಜ್ಯವನ್ನ ಜಾಗತಿಕ ಡ್ರೋನ್ ಟೆಕ್ನಾಲಜಿ ಹಾಗೂ ಇನ್ನೋವೇಷನ್ ಹಬ್ ಮಾಡೋಕೆ ಒಂದು ನಗರವನ್ನು ರೆಡಿ ಮಾಡ್ತಿದ್ದೀವಿ ಅಂತ ಹೇಳ್ಕೊಂಡಿದ್ದಾರೆ. ಕೇವಲ Drone City ಅಲ್ಲ, ಆಂಧ್ರದಲ್ಲಿ ಈಗ $20 ಬಿಲಿಯನ್ ಮೌಲ್ಯದ ಸ್ಟೀಲ್ ಸಿಟಿ ಕೂಡ ಆಗ್ತಾ ಇದೆ, ಡೇಟಾ ಸಿಟಿನೂ ಆಗ್ತಾ ಇದೆ, ಗ್ರೀನ್ ಹೈಡ್ರೋಜನ್ ಸಿಟಿನೂ ನಿರ್ಮಾಣ ಆಗ್ತಾ ಇದೆ. 2030ರ ಒಳಗೆ ದೇಶದ ಮೂರನೇ ಒಂದರಷ್ಟು ಗ್ರೀನ್ ಹೈಡ್ರೋಜನ್ ಉತ್ಪಾದನೆಗೆ ಆಂಧ್ರ ಟಾರ್ಗೆಟ್ ಹಾಕೊಂಡಿದೆ. ಇನೋವೇಷನ್ ಹಾಗೂ ಎಮರ್ಜಿಂಗ್ ಸೆಕ್ಟರ್ಗಳಲ್ಲಿ ಡಾಮಿನೇಟ್ ಮಾಡ್ತಾ ಇದೆ. ಖುದ್ದು ಆಂಧ್ರ ಸರ್ಕಾರ Andhra Pradesh ಕೈಗಾರಿಕಾ ಕ್ಷೇತ್ರದಲ್ಲಿ ಕಮ್ಬ್ಯಾಕ್ ಮಾಡ್ತಿದೆ ಅಂತ ಹೇಳ್ಕೊಂಡಿದೆ. ಸದ್ಯಕ್ಕೆ ಈ Drone City ಬಗ್ಗೆ ನೋಡೋದಾದ್ರೆ, ಮೊದಲನೇದಾಗಿ ಇದು ಈಗ ಮೊಳಕೆ ಹೊಡಿತಾ ಇರೋ ಸ್ಟಾರ್ಟ್ಅಪ್ಗಳಿಗೆ ಒಂದು ನೆಲೆ ಕಲ್ಪಿಸೋಕೆ ನಿರ್ಮಾಣ ಆಗ್ತಿರೋ ಸಿಟಿ. ಕಳೆದ ಅಕ್ಟೋಬರ್ನಲ್ಲೇ ಆಂಧ್ರ ಸರ್ಕಾರ ಅಮರಾವತಿಯಲ್ಲಿ ಡ್ರೋನ್ ಸಮ್ಮೇಳನ ನಡೆಸಿ ಈ Drone City ಪ್ರಾಜೆಕ್ಟ್ ಅನ್ನ ಲಾಂಚ್ ಮಾಡ್ತು. ನವೆಂಬರ್ನಲ್ಲಿ Andhra cabinet drone policy 4.0ಗೆ approval ಕೂಡ ಕೊಟ್ಟಿದೆ. ಈ ಪ್ರಾಜೆಕ್ಟ್ನ ಪ್ರಮುಖ ಹೈಲೈಟ್ ಏನು ಅಂದ್ರೆ, ಆಂಧ್ರದ Curnool ಜಿಲ್ಲೆಯ ಓವರ್ಕಲ್ ಅನ್ನೋ ಪ್ರದೇಶದಲ್ಲಿ 300 ಎಕರೆ ವಿಸ್ತೀರ್ಣದ Drone City ನಿರ್ಮಾಣ ಆಗ್ತಿರೋದು. ಡ್ರೋನ್ ಟೆಕ್ನಾಲಜಿಗೆ ಬೇಕಾದ ರಿಸರ್ಚ್ ಫೆಸಿಲಿಟೀಸ್ ಇಂದ ಹಿಡಿದು ಮ್ಯಾನುಫ್ಯಾಕ್ಚರಿಂಗ್ ಘಟಕಗಳು, ಟೆಸ್ಟಿಂಗ್ ಫೆಸಿಲಿಟಿಗಳೆಲ್ಲ ಈ ಸಿಟಿಯಲ್ಲಿ ಬರ್ತಾ ಇವೆ.
ಈ ಸಿಟಿ ಮ್ಯಾನೇಜ್ ಮಾಡೋಕೆ ಆಂಧ್ರ ಸರ್ಕಾರ ಒಂದು ಕಮಿಟಿಯನ್ನೇ ರಚಿಸಿದೆ. ಇದರಲ್ಲಿ ಸರ್ಕಾರಿ ಪ್ರತಿನಿಧಿಗಳೊಂದಿಗೆ ಡ್ರೋನ್ ಇಂಡಸ್ಟ್ರಿ ಎಕ್ಸ್ಪರ್ಟ್ಗಳು, ವಿಜ್ಞಾನಿಗಳು, ಸರ್ವಿಸ್ ಪ್ರೊವೈಡರ್ಸ್ ಅಂದರೆ ಡ್ರೋನ್ ಕಂಪನಿಯ ಪ್ರತಿನಿಧಿಗಳೆಲ್ಲ ಇರ್ತಾರೆ. ಕಂಪನಿಗಳಿಗೆ ಇನ್ಸೆಂಟಿವ್. ಈ ಡ್ರೋನ್ ಸಿಟಿಗೆ 1,000 ಕೋಟಿ ರೂಪಾಯಿ ಹೂಡಿಕೆಗೆ ಆಹ್ವಾನ ಮಾಡೋಕೆ ಆಂಧ್ರ ಸರ್ಕಾರ ಪ್ಲಾನ್ ಹಾಕೊಂಡಿದೆ. ಹಾಗೆ ಆರಂಭದಲ್ಲೇ ವರ್ಷಕ್ಕೆ 3,000 ಕೋಟಿ ಆದಾಯ ಗಳಿಸೋ ಉದ್ದೇಶವನ್ನು ಇಟ್ಕೊಂಡಿದೆ. ಇದೇ ಕಾರಣಕ್ಕೆ ತಾನೇ ಮುಂದಾಗಿ ಡ್ರೋನ್ ಕಂಪನಿಗಳಿಗೆ ಇನ್ಸೆಂಟಿವ್ ಕೊಡ್ತಾ ಇದೆ. ಈ ಪೈಕಿ ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ನಲ್ಲಿ ಅಂದರೆ ಕಂಪನಿಗಳ ಹೂಡಿಕೆಯಲ್ಲಿ 20% ಸಬ್ಸಿಡಿ ಕೊಡ್ತಾ ಇದೆ. 80 ರೂಪಾಯಿ ಕಂಪನಿ ಹಾಕಿದ್ರೆ 20 ರೂಪಾಯಿ ಸರ್ಕಾರ ಕೊಡುತ್ತೆ ಅವರಿಗೆ ಸಬ್ಸಿಡಿಯಾಗಿ. ಜೊತೆಗೆ 3 ವರ್ಷಗಳ ಕಾಲ ಸ್ಟಾರ್ಟ್ಅಪ್ಗಳಿಗೆ 100% ಸ್ಟೇಟ್ GST ವಿನಾಯಿತಿ ಸಿಗುತ್ತೆ. ರಾಜ್ಯಕ್ಕೆ GST ಕಟ್ಟಂಗಿಲ್ಲ. ಅಲ್ಲದೆ ಕಂಪನಿಗಳು ಬಳಸೋ ವಿದ್ಯುತ್ಗೂ ಸಬ್ಸಿಡಿ ಇದೆ. 1 ಯೂನಿಟ್ ವಿದ್ಯುತ್ ಬಳಕೆಗೆ 1 ರೂಪಾಯಿ ಸಬ್ಸಿಡಿ. ವರ್ಷಕ್ಕೆ 1 ಲಕ್ಷ ರೂಪಾಯಿಯಂತೆ 2 ವರ್ಷ ವಿದ್ಯುತ್ ಸಬ್ಸಿಡಿ ಪಡ್ಕೋಬಹುದು. ಇಷ್ಟೇ ಅಲ್ಲ, ಲ್ಯಾಂಡ್ ಕನ್ವರ್ಷನ್ ಫೀಸ್ ಅಥವಾ ಭೂ ಪರಿವರ್ತನಾ ಶುಲ್ಕ, ಕಟ್ಟಡ ವಿನ್ಯಾಸ ಅಪ್ರೂವಲ್ಗೆ ಶುಲ್ಕ ಇದ್ಯಾವುದೂ ಇರೋದಿಲ್ಲ. 3 ವರ್ಷಗಳವರೆಗೆ ಮಾರ್ಕೆಟ್ ರೇಟ್ಗಿಂತ ಕಡಿಮೆ ರೇಟ್ಗೆ ಭೂಮಿ ಲೀಸ್ಗೆ ಪಡ್ಕೊಂಡು ಕಂಪನಿಯನ್ನು ಶುರು ಮಾಡಬಹುದು. 20 drone pilot training centre. Yes ಸ್ನೇಹಿತರೆ, ಇದನ್ನು ಕೂಡ ಮಾಡಲಾಗ್ತಿದೆ. ಇದು ಕೇವಲ ಡ್ರೋನ್ ಸಿಟಿಯಲ್ಲಿ ಮಾತ್ರ ಅಲ್ಲ, ಆಂಧ್ರದ ಮೂಲೆ ಮೂಲೆಯಲ್ಲಿ ಈ ಟ್ರೈನಿಂಗ್ ಸೆಂಟರ್ಸ್ ಓಪನ್ ಆಗ್ತಿವೆ. ಆರಂಭದಲ್ಲಿ 25,000 ಸರ್ಟಿಫೈಡ್ ಡ್ರೋನ್ ಪೈಲಟ್ಗಳನ್ನು ರೆಡಿ ಮಾಡೋ ಗುರಿ ಇತ್ತು. WEFನಲ್ಲಿ ಚಂದ್ರಬಾಬು ನಾಯ್ಡು 35,000 Drone Pilots ರೆಡಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಟ್ರೈನಿಂಗ್ ಅವಧಿಯಲ್ಲಿ ಸರ್ಕಾರವೇ ಅವರಿಗೆ 2,000 ರೂಪಾಯಿ ಇನ್ಸೆಂಟಿವ್ ಕೊಡುತ್ತೆ. ಜೊತೆಗೆ ಆಂಧ್ರದ 50 ಇಂಜಿನಿಯರಿಂಗ್ ಕಾಲೇಜ್, ಪಾಲಿಟೆಕ್ನಿಕ್ ಹಾಗೂ ITI ಕಾಲೇಜ್ಗಳಲ್ಲಿ ಡ್ರೋನ್ ಟೆಕ್ನಾಲಜಿ ಎಕ್ಸಲೆನ್ಸ್ ಸೆಂಟರ್ಗಳನ್ನು ಕೂಡ ಸ್ಥಾಪಿಸಲಾಗ್ತಾ ಇದೆ. ಇವುಗಳಲ್ಲಿ ರಿಸರ್ಚ್ಗಾಗಿ ತಲಾ 20 ಲಕ್ಷ ರೂಪಾಯಿ ಅನುದಾನವನ್ನು ಕೂಡ ಕೊಡಲಾಗ್ತಿದೆ. ಸಾರ್ವಜನಿಕ ಸೇವೆಗಳಿಗೆ ಡ್ರೋನ್ ಟೆಕ್ನಾಲಜಿ. ಆಂಧ್ರ ಇಲ್ಲಿ ಹೆಚ್ಚಾಗಿ ಡಿಫೆನ್ಸ್ ಡ್ರೋನ್ ಟೆಕ್ನಾಲಜಿಗೆ ಫೋಕಸ್ ಮಾಡ್ತಾ ಇಲ್ಲ, ಸಿವಿಲ್ ಸರ್ವಿಸಸ್ಗೆ ಅಂದರೆ ನಾಗರಿಕ ಸೇವೆಗಳಿಗೆ ಡ್ರೋನ್ ಡೆವಲಪ್ ಮಾಡ್ತಾ ಇದೆ. ಪೊಲೀಸ್ ಡಿಪಾರ್ಟ್ಮೆಂಟಿಂದ ಹಿಡಿದು ಹೆಲ್ತ್ ಕೇರ್, ಎಜುಕೇಷನ್, ಸಾರಿಗೆ, ಕಸ ವಿಲೇವಾರಿ ಹೀಗೆ ಎಲ್ಲ ಸೇವೆಗಳಲ್ಲೂ ಡ್ರೋನ್ ಟೆಕ್ನಾಲಜಿಯನ್ನು ಇಂಟಿಗ್ರೇಟ್ ಮಾಡೋಕೆ ಮುಂದಾಗಿದ್ದಾರೆ. ಇದೇ ಕಾರಣಕ್ಕೆ ಸಾವಿರಾರು ಜನರಿಗೆ ಟ್ರೈನಿಂಗ್ ಕೊಡ್ತಾ ಇರೋದು. ಒಂದೊಂದು ಪಬ್ಲಿಕ್ ಸರ್ವಿಸ್ಗೂ ಅಥವಾ ಒಂದೊಂದು ಡಿಪಾರ್ಟ್ಮೆಂಟ್ನಲ್ಲೂ ಕೂಡ ಡ್ರೋನ್ ಇನೋವೇಷನ್ ಆಫೀಸರ್ ನೇಮಕ ಮಾಡಲಾಗ್ತಿದೆ. ಟ್ರೈನಿಂಗ್ ಮುಗಿಸಿ ಬಂದವರಿಗೆ ನೇರ ಉದ್ಯೋಗ ಸಿಗುತ್ತೆ. ಇನ್ನು ಡ್ರೋನ್ ಸಿಟಿಗೆ ಪ್ರತ್ಯೇಕ ಆನ್ಲೈನ್ ಪೋರ್ಟಲ್ ಇರುತ್ತೆ. ಡ್ರೋನ್ ಕಂಪನಿ ಓಪನ್ ಮಾಡೋಕೆ, ಆಪರೇಷನ್ಸ್ಗೆ ಬೇಕಾದ ಎಲ್ಲ state level permission certificates, national ಹಾಗೂ ಇಂಟರ್ನ್ಯಾಷನಲ್ ಡ್ರೋನ್ ಮಾರ್ಕೆಟ್ಗೆ ಸಂಬಂಧಪಟ್ಟಂಥ ಡೇಟಾ ಈ ಪೋರ್ಟಲ್ನಲ್ಲೇ ಸಿಕ್ಬಿಡುತ್ತೆ. ಒಟ್ಟಾರೆಯಾಗಿ ಆಂಧ್ರ ಸರ್ಕಾರ ಈಗ ಆಲ್ರೆಡಿ ಈ ಡ್ರೋನ್ ಸಿಟಿಗೆ ಡ್ರೋನ್ 4.0 ಪಾಲಿಸಿ ಸಪೋರ್ಟ್ಗೆ ನೂರಾರು ಕೋಟಿ ರೂಪಾಯಿ ರಿಲೀಸ್ ಮಾಡಿ ದೊಡ್ಡ ಪ್ರಮಾಣದ ಬಿಸ್ನೆಸ್ ಅಪರ್ಚುನಿಟಿ ಕ್ರಿಯೇಟ್ ಮಾಡ್ತಿದೆ. ಆಂಧ್ರ ಜಾಗತಿಕ ಡ್ರೋನ್ ಟೆಕ್ನಾಲಜಿಯ ಹಬ್ ಮಾಡ್ತೀವಿ ಅಂತ ನಾಯ್ಡು ಹೇಳ್ತಾ ಇದ್ದಾರೆ. ಡ್ರೋನ್ ರಫ್ತಿನಲ್ಲಿ ವಾರ್ಷಿಕ 20% ಬೆಳವಣಿಗೆ ಕಾಣೋ ನಿರೀಕ್ಷೆ ಕೂಡ ಇದೆ. ಡ್ರೋನ್ ಮ್ಯಾನುಫ್ಯಾಕ್ಚರಿಂಗ್ ಹಾಗೂ ಸರ್ವಿಸ್ನಿಂದ 3,000 ಕೋಟಿ ರೂಪಾಯಿ ಜನರೇಟ್ ಮಾಡೋ ನಿರೀಕ್ಷೆಯಲ್ಲಿದ್ದಾರೆ. ಈ ಪೈಕಿ ಎಕ್ಸ್ಪೋರ್ಟ್ನಿಂದಲೇ 1,000 ಕೋಟಿ ರೂಪಾಯಿ ಗಳಿಸೋ ಪ್ಲಾನ್ ಇದೆ. ಇಂಟರ್ನ್ಯಾಷನಲ್ ಮಾರ್ಕೆಟ್ನಲ್ಲೂ ಆಂಧ್ರವನ್ನು ಕೀ ಪ್ಲೇಯರ್ ಮಾಡೋ ಗುರಿ ಇದೆ. ಸಿಎಂ ಚಂದ್ರಬಾಬು ನಾಯ್ಡು WEFನಲ್ಲಿ ಮಾತನಾಡುವಾಗ, ಬೇರೆ ರಾಷ್ಟ್ರಗಳು ಯುದ್ಧಕ್ಕೆ ಡ್ರೋನ್ ಬಳಸಿದರೆ ನಾವು ಶಾಂತಿ, ಭದ್ರತೆ, ಕ್ರಿಮಿನಲ್ ಆಕ್ಟಿವಿಟೀಸನ್ನು ಮಾನಿಟರ್ ಮಾಡೋಕೆ, ಕಳ್ಳರನ್ನು ಹಿಡಿಯೋಕೆ, ಪಬ್ಲಿಕ್ ಸೇಫ್ಟಿಗೆ ಬಳಸ್ತೀವಿ ಅಂತ ಹೇಳಿದರು. ವಿಜಯವಾಡದಲ್ಲಿ ಕಳೆದ ವರ್ಷ ಪ್ರವಾಹ ಆದಾಗಲೂ ಕೂಡ ಎಫೆಕ್ಟಿವ್ ಆಗಿ ಡ್ರೋನ್ಗಳ ಮೂಲಕ ಜನರಿಗೆ ಆಹಾರ ಮತ್ತು ನೀರನ್ನು ತಲುಪಿಸಲಾಗಿತ್ತು. ಕೃಷಿ ಕ್ಷೇತ್ರದಲ್ಲೂ ಕೂಡ ದೊಡ್ಡ ಪ್ರಮಾಣದಲ್ಲಿ ಡ್ರೋನ್ ಬಳಕೆಯಾಗ್ತಿರೋ ಬಗ್ಗೆ ಮಾತನಾಡಿ ಜಾಗತಿಕ ಕಂಪನಿಗಳಿಗೂ ನಾಯ್ಡು ಆಹ್ವಾನ ಕೊಟ್ಟಿದ್ದಾರೆ. ಕರ್ನಾಟಕ ಕಣ್ಮರೆ. ಆಗ್ಲೇ ಹೇಳಿದ ಹಾಗೆ WEF ವಾರ್ಷಿಕ ಸಭೆಯಲ್ಲಿ ಕರ್ನಾಟಕ ಕಾಣಿಸ್ತಾನೆ ಇರಲಿಲ್ಲ. ಈ ವಿಚಾರದಲ್ಲಿ ರಾಜ್ಯದಲ್ಲಿ ಪ್ರತಿಪಕ್ಷ ಬಿಜೆಪಿ ಸರ್ಕಾರದ ವಿರುದ್ಧ ಟೀಕಾ ಪ್ರಹಾರ ಮಾಡಿದೆ. ರಾಷ್ಟ್ರೀಯ ಮಾಧ್ಯಮಗಳು ಕೂಡ ರಾಜ್ಯ ಸರ್ಕಾರ ಈ ಫೋರಂನಲ್ಲಿ ಆಬ್ಸೆಂಟ್ ಇರೋದ್ರ ಬಗ್ಗೆ ಚರ್ಚೆ ಮಾಡ್ತಿದ್ದಾವೆ. ಕಳೆದ ವರ್ಷ ಈ ಸಮ್ಮೇಳನದಲ್ಲಿ ರಾಜ್ಯ ಸರ್ಕಾರ 22,000 ಕೋಟಿ ರೂಪಾಯಿ ಮೌಲ್ಯದ ಡೀಲ್ಗಳನ್ನು ಪಡ್ಕೊಂಡ್ಬಂದಿತ್ತು. ಆದರೆ ಈ ಬಾರಿ ಯಾವುದೇ ಕ್ಯಾಬಿನೆಟ್ ಸಚಿವರು Davos ಗೆ ಹೋಗಿಲ್ಲ. ಸಿಎಂ Siddaramaiah ಬಜೆಟ್ ಸಿದ್ಧಪಡಿಸೋದು ಸದ್ಯಕ್ಕೆ ನಮ್ಮ ಪ್ರಯಾರಿಟಿ, ಅದಕ್ಕೆ ಹೋಗಿಲ್ಲ ಅಂತ ಹೇಳಿದ್ದಾರೆ. ಸದ್ಯಕ್ಕೆ ರಾಜ್ಯ ಸರ್ಕಾರ ಫೆಬ್ರವರಿ 12ರಿಂದ 14ನೇ ತಾರೀಕು ನಡೆಯಲಿರುವಂತಹ ಇನ್ವೆಸ್ಟ್ ಕರ್ನಾಟಕ 25 ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ಗೆ ತಯಾರಿ ನಡೆಸ್ತಾ ಇದೆ. ಆದರೆ Davos ನಲ್ಲಿ ಸಿಗೋ ಹೂಡಿಕೆ ಆಪರ್ಚುನಿಟಿ ಮಿಸ್ ಆಗಿದೆ. ಯಾಕಂದ್ರೆ ಇದೊಂದು ಜಾಗತಿಕ ಆರ್ಥಿಕ ಆಗುಹೋಗುಗಳನ್ನು ಚರ್ಚೆ ಮಾಡೋ, ಸ್ವಲ್ಪ ಜ್ಞಾನವನ್ನು ಗಳಿಸಿಕೊಳ್ಳೋ, ಜಗತ್ತಿನ ಆರ್ಥಿಕತೆಯಲ್ಲಿ ಏನಾಗ್ತಿದೆ, ಬೇರೆ ಬೇರೆಯವ್ರ ಫೋಕಸ್ ಏನಿದೆ, ಬೇರೆ ರಾಜ್ಯಗಳು ಬೇರೆ ರಾಷ್ಟ್ರಗಳು ಯಾವ ದಿಕ್ಕಿನಲ್ಲಿ ಮುಂದುವರಿತಿದ್ದಾರೆ, ನಾವೇನು ಮಾಡ್ಬೋದು ಅಂತ ತಿಳ್ಕೊಳ್ಳೋ ಹಾಗೂ ಹೂಡಿಕೆದಾರರನ್ನು ಆಕರ್ಷಿಸೋ ಎರಡೂ ರೀತಿಯ ಒಂದು ವೇದಿಕೆ ಇದು. ದಕ್ಷಿಣದ ರಾಜ್ಯಗಳು ಆಲ್ಮೋಸ್ಟ್ ಎಲ್ಲರೂ ಪಾಲ್ಗೊಂಡಿದ್ದಾರೆ. ಮಹಾರಾಷ್ಟ್ರ ಆಲ್ಮೋಸ್ಟ್ 15.70 ಲಕ್ಷ ಕೋಟಿ ಮೌಲ್ಯದ 61 MOUಗಳಿಗೆ ಸೈನ್ ಮಾಡಿದೆ. ಈ ಪೈಕಿ ಆಲ್ಮೋಸ್ಟ್ 98% ಹಣ ವಿದೇಶಿ ಹೂಡಿಕೆ FDI ರೂಪದಲ್ಲಿ ಹರಿದು ಬರುವಂಥದ್ದು. ಅದ Telangana ಕೂಡ 1.79 ಲಕ್ಷ ಕೋಟಿ ಮೌಲ್ಯದ ಸುಮಾರು 20 MOUಗಳನ್ನು ಮಾಡಿಕೊಂಡಿದೆ. ಸುಮಾರು 50,000 ಉದ್ಯೋಗ ಸೃಷ್ಟಿ ಮಾಡುತ್ತೆ ಅಂತ ರೇವಂತ್ ರೆಡ್ಡಿ ಹೇಳಿದ್ದಾರೆ. ಇನ್ಫೋಸಿಸ್, HCL, Wipro ಕಂಪನಿಗಳು ಹೈದರಾಬಾದ್ಗೆ ಎಕ್ಸ್ಪ್ಯಾಂಡ್ ಆಗ್ತವೆ. ಅತ್ತ ತಮಿಳುನಾಡು ಬುಲ್ಲಿಶ್ ಆನ್ ತಮಿಳುನಾಡು ಅನ್ನೋ ಕ್ಯಾಂಪೇನ್ ಶುರು ಮಾಡಿದೆ. ಜೊತೆಗೆ AI ಕಂಪನಿಗಳು ಬರೋದಾದ್ರೆ ಚೆನ್ನೈಗೆ ಬರಬೇಕು, ಅದು ಚೆನ್ನೈ ಅಲ್ಲ, ಅದು ಚೆನ್.AI ಅಂತ ತಮಿಳುನಾಡು ಕೈಗಾರಿಕಾ ಸಚಿವ TRB Raja ಬನ್ನಿ ಬನ್ನಿ ಅಂತ ಎಲ್ಲರನ್ನೂ ಆಕರ್ಷಿಸ್ತಿದ್ದಾರೆ. ನಿಜ, ಅಲ್ಲಿ ಒಪ್ಪಂದ ಆಗುತ್ತೆ, MOU sign ಹಾಕ್ತಾರೆ, 1 ಲಕ್ಷ ಕೋಟಿ 2 ಲಕ್ಷ ಕೋಟಿ ಅಷ್ಟೂ ಬರೋದಿಲ್ಲ, ಕನ್ವರ್ಷನ್ ಕಮ್ಮಿ ಇರುತ್ತೆ. ಆದರೂ ಕೂಡ ಏನೋ ಒಂದು ಇರುತ್ತಲ್ವಾ, ಹೋಗಿ ಪ್ರಯತ್ನನಾದರೂ ಪಡಬೇಕಲ್ವಾ. ಅದರಲ್ಲಿ ನಮ್ಮ ರಾಜ್ಯ ಸರ್ಕಾರ ಯಾಕೆ ಆಸಕ್ತಿ ತೋರಿಸಿಲ್ಲ ಅಂತ ನಮಗೂ ಗೊತ್ತಾಗ್ತಾ ಇಲ್ಲ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.